ನನ್ನ ಕಲ್ಪನಾ ಲೋಕ ಯೂಟ್ಯೂಬ್ ಚಾನಲ್ಗೆ ನಿಮಗೆಲ್ಲ ಆತ್ಮೀಯ ಸ್ವಾಗತ. ಕತೆ ಶುರು ಮಾಡೋಕ್ಕೂ ಮೊದಲು ಯಾರೆಲ್ಲ ಇನ್ನೂ ಈ ಚಾನಲ್ಗೆ ಸಬ್ಸ್ಕ್ರೈಬ್ ಆಗಿಲ್ವೋ ಅವರು ದಯವಿಟ್ಟು ಸಬ್ಸ್ಕ್ರೈಬ್ ಆಗಿ. ಕತೆ ಚೆನ್ನಾಗಿದೆ, ಇಷ್ಟ ಆಗ್ತಾ ಇದೆ ಎಂದಾದರೆ ಪ್ಲೀಸ್ ಸಪೋರ್ಟ್ ಮಾಡಿ. ವರ್ಷಗಳ ನಂತರ ರಾಕೇಶ್ ಸೂರ್ಯನಿಗೆ ಕಾಲ್ ಮಾಡಿದ್ದನು. ಹಾಗೆ ತಾನೊಂದು ವಿಡಿಯೋ ಕಳಿಸಿರುವುದಾಗಿ ಹೇಳಿ ಅದನ್ನು ಸೂರ್ಯನಿಗೆ ನೋಡುವುದಕ್ಕೆ ಹೇಳಿ ಇನ್ನು ಅರ್ಧ ಗಂಟೆಯ ನಂತರ ಮತ್ತೆ ಕಾಲ್ ಮಾಡುವುದಾಗಿ ತಿಳಿಸಿ ಕಾಲ್ ಕಟ್ ಮಾಡಿದನು. ಅಂಥದ್ದೇನು ಕಳಿಸಿದ್ದಾನೆ ಎನ್ನುವ ಕುತೂಹಲದಲ್ಲಿಯೇ ತೆರೆದು ನೋಡಿದನು ಸೂರ್ಯ. ಅದರಲ್ಲಿ ಇಷ್ಟು ಹೊತ್ತು ಲಾವಣ್ಯ ಸಾಮ್ರಾಟ್ ಜೊತೆ ಮಾತನಾಡುತ್ತಿದ್ದ ಅಷ್ಟೂ ಮಾತುಗಳನ್ನು ವಿಡಿಯೋ ಮಾಡಿ ಸೂರ್ಯನ ಫೋನಿಗೆ ಕಳುಹಿಸಲಾಗಿತ್ತು. ನನ್ನ ಬಗ್ಗೆ ತನ್ನ ಗುಬ್ಬಿಗೆ ಇಷ್ಟು ಕೀಳು ಮಟ್ಟದ ಯೋಚನೆ ಇದೆ ಎನ್ನುವುದನ್ನು ಅವನು ಕೈಯಿಂದ ಅರಗಿಸಿಕೊಳ್ಳಲಾಗಲಿಲ್ಲ. ಆಘಾತದಿಂದ ನಿಂತಿರುವವನಿಗೆ ನಿಂತ ನೆಲವೇ ಕುಸಿದಂತಾಯಿತು. ಸಂಕಟದಿಂದ ಗಂಟಲು ನಲುಗುತ್ತಿತ್ತು. ಅವನ ಗುಬ್ಬಿಯಿಂದ ಈ ಮಾತುಗಳನ್ನು ಅವನು ಕನಸಿನಲ್ಲಿಯೂ ನಿರೀಕ್ಷಿಸಿರಲಿಲ್ಲ. ಒಂದು ರೀತಿ ಕಲ್ಪನೆಗೂ ಮೀರಿದ ಸಂಗತಿ ಇದಾಗಿತ್ತು. ಇಷ್ಟು ದಿನ ನಾನು ಪ್ರೀತಿಸಿದ ಹುಡುಗಿ ಇವಳೇನಾ? ಉಸಿರು ಕಟ್ಟಿಸುವಂತಹ ಪ್ರೀತಿಯ ನನ್ನದು? ಅದರಲ್ಲೂ ನಾನು ಅವಳ ದೇಹಕ್ಕೆ ಆಸೆಪಟ್ಟು ಅವಳನ್ನು ನೋಡಿಕೊಳ್ಳುತ್ತಿದ್ದೆನಾ? ಹೆಂಡತಿ ಗಂಡನ ಸೇವೆ ಮಾಡಿದರೆ ಸರಿ, ಅದೇ ಸೇವೆ ಗಂಡ ಹೆಂಡತಿಗೆ ಮಾಡಿದರೆ ತಪ್ಪಾ? ಹಾಗಾದರೆ ಗಂಡ ಹೆಂಡತಿಯ ನಡುವೆ ಕಾಮದ ಹೊರತಾಗಿ ಮತ್ತೇನೂ ಇಲ್ಲವಾ ಎಂದು ಸಾವಿರಾರು ಪ್ರಶ್ನೆಗಳು ಅವನ ತಲೆಯನ್ನು ಧ್ವಂಸ ಮಾಡುತ್ತಿದ್ದವು. ತುಂಬಿ ಬರುತ್ತಿರುವ ಕಣ್ಣೀರನ್ನು ಮತ್ತೆ ಮತ್ತೆ ಒರೆಸಿಕೊಂಡವನು ಇನ್ನೂ ಕೆಲವು ವಿಡಿಯೋ ಹಾಗೂ ಫೋಟೋಗಳ ಕಡೆ ಕಣ್ಣಾಯಿಸಿದನು. ಆ ವಿಡಿಯೋಗಳನ್ನು ನೋಡಿದ ನಂತರ ಆಕಾಶವೇ ಕಳಚಿ ತಲೆಯ ಮೇಲೆ ಬಿದ್ದಂತಾಗಿತ್ತು. ದಿಗ್ಭ್ರಮೆಗೊಂಡವನಂತೆ ನಿಂತವನಿಗೆ ಇಹಕ್ಕೆ ಮರಳಲು ನಿಮಿಷಗಳೇ ಹಿಡಿದವು. ಯಾವುದೋ ಕೋಪಕ್ಕೆ ನನ್ನ ಮೇಲೆ ಮುನಿಸಿಕೊಂಡು ಹಾಗೆ ಮಾತನಾಡುತ್ತಿದ್ದಾಳೆ. ಅವಳ ಕೋಪ ಕಮ್ಮಿಯಾದ ಮೇಲೆ ಮತ್ತೆ ನನ್ನ ಬಳಿಗೆ ಬರುತ್ತಾಳೆ. ನನ್ನ ಗುಬ್ಬಿ ನನಗೆ ಯಾವತ್ತಿಗೂ ಮೋಸ ಮಾಡುವುದಿಲ್ಲ. ಅದರಲ್ಲೂ ಸಾಮ್ರಾಟ್ ಅವಳನ್ನು ಕರೆದುಕೊಂಡು ಬರಲು ಹೋಗಿದ್ದಾನೆ. ಅವಳಿಗೆ ಎಲ್ಲವನ್ನೂ ತಿಳಿಸಿ ಬುದ್ಧಿ ಹೇಳಿ ಕರೆದುಕೊಂಡು ಬರುತ್ತಾನೆ ಎಂಬ ಸಣ್ಣ ನಿರೀಕ್ಷೆಯಲ್ಲಿ ಕಾಯುತ್ತಿದ್ದವನಿಗೆ ರಾಕೇಶ್ ಕಳಿಸಿದ ವಿಡಿಯೋ ಹಾಗೂ ಫೋಟೋಸ್ಗಳನ್ನು ನೋಡಿ ಇನ್ನೆಂದೂ ಅವಳು ನನಗೆ ಸಿಗುವುದಿಲ್ಲ ಎನ್ನುವುದು 100% ತಿಳಿದು ಹೋಗಿತ್ತು. ಅವನು ಕಳಿಸಿದ ಮತ್ತಷ್ಟು ವಿಡಿಯೋಸ್ ಹಾಗೂ ಫೋಟೋಸ್ಗಳಲ್ಲಿ ಲಾವಣ್ಯ ಹಾಗೂ ರಾಕೇಶ್ ಇಬ್ಬರು park, theatre, shopping mall, dinner, outing, dating, lunch ಎಂದು ಇಬ್ಬರು ಹೊರಗಡೆ ಹೋಗಿದ್ದ ವೇಳೆಯಲ್ಲಿ ವಿಧ ವಿಧವಾಗಿ ತೆಗೆಸಿಕೊಂಡ ಫೋಟೋಸ್ಗಳು ಅದಾಗಿದ್ದವು. ಅದರಲ್ಲಿ ಲಾವಣ್ಯ ರಾಕೇಶ್ನನ್ನು ತಬ್ಬಿಕೊಂಡಿರುವುದು, ಕಿಸ್ ಮಾಡುತ್ತಿರುವುದು, ನಗುತ್ತಾ ಕೈ ಕೈ ಹಿಡಿದುಕೊಂಡು ನಡೆಯುತ್ತಿರುವುದು, ಅವನನ್ನು ರೇಗಿಸಿ ನಗುತ್ತಿರುವುದು, ಹೀಗೆ ಹತ್ತು ಹಲವಾರು ಫೋಟೋಸ್ ಹಾಗೂ ವಿಡಿಯೋಸ್ಗಳನ್ನು ರಾಕೇಶ್ ಕಳುಹಿಸಿದ್ದನು.
ಎಲ್ಲವನ್ನೂ ನೋಡಿದ ಸೂರ್ಯನ ಮುಖದ ಮೇಲೆ ವಿಷಾದದ ನಗು ಮೂಡಿ ಮರೆಯಾಯಿತು. ಇದಕ್ಕೋಸ್ಕರನಾ ಗುಬ್ಬಿ ಈ ಸೂರ್ಯನ ಪ್ರೀತಿ ನಿನಗೆ ಉಸಿರುಗಟ್ಟಿಸುತ್ತಿದ್ದಿದ್ದು? ನನ್ನ ಜೊತೆ ಇದ್ದರೆ ಈ ರೀತಿಯ ಜೀವನ ನಿನಗೆಲ್ಲಿ ಸಿಗುತ್ತಿತ್ತು ಹೇಳು? ಅದಕ್ಕೇನಾ ಮಾತು ಮಾತಿಗೂ ನನ್ನ ಹತ್ರ ದುಡ್ಡಿಲ್ಲ, ನನ್ನನ್ನು ಸಾಕು ಯೋಗ್ಯತೆ ಇಲ್ಲ ಅಂತ ಚುಚ್ಚಿ ಮಾತನಾಡುತ್ತಿದ್ದಿದ್ದು ಎಂದು ತನ್ನಲ್ಲೇ ಪ್ರಶ್ನೆ ಕೇಳಿಕೊಂಡನು ಸೂರ್ಯ. ಅಷ್ಟರಲ್ಲಿ ಮತ್ತೆ ರಾಕೇಶ್ ಕಾಲ್ ಮಾಡಿದ್ದ. ಯಾಂತ್ರಿಕವಾಗಿ ಕಾಲ್ ರಿಸೀವ್ ಮಾಡಿ ಕಿವಿಗಿಟ್ಟುಕೊಂಡನು. ಹಲೋ ಸೂರ್ಯ, ಅರ್ಧ ಗಂಟೆ ಬಿಟ್ಟು ಕಾಲ್ ಮಾಡ್ತೀನಿ ಅಂದಿದ್ದೆ. ಬಟ್ ನಾನು ಕಳಿಸಿರುವುದನ್ನು ನೋಡಿದ ಮೇಲೆ ನಿನ್ನ ರಿಯಾಕ್ಷನ್ ಹೇಗಿರುತ್ತೆ ಅಂತ ತಿಳ್ಕೊಳ್ಳೋ ಕ್ಯೂರಿಯಾಸಿಟಿಲಿ ಸ್ವಲ್ಪ ಬೇಗನೆ ಮಾಡಿದೆ. ಮತ್ತೆ ಹೇಗಿದೆ ಫೋಟೋಸ್ ಮತ್ತು ವಿಡಿಯೋಸ್ ಎಲ್ಲ ಎಂದು ಕೇಳಿದವನ ಮಾತಿಗೆ ಸೂರ್ಯನ ಕಡೆಯಿಂದ ಯಾವ ಉತ್ತರವೂ ಇಲ್ಲ. ಹಲೋ, ಲೈನಲ್ಲಿದೀಯಾ? ಅವನು ಮಾತನಾಡದಿರುವುದನ್ನು ನೋಡಿ ಹಾಗೆ ಕೇಳಿದ ರಾಕೇಶ್. ಕಾಲ್ ಕಟ್ಟಾಗಿಲ್ಲ ಅಂದರೆ ನೀನಿನ್ನೂ ಮಾತನ್ನು ಕೇಳಿಸ್ಕೊಳ್ತಿದ್ದೀಯಾ ಅಂತ ಆಯಿತು. ಮತ್ತೆ ಏನು ಗೊತ್ತಾ ಸೂರ್ಯ, ಈಗ ಸ್ವಲ್ಪ ದಿನದ ಮುಂಚೆ ಅಷ್ಟೇ ಹೊಸ ಐಫೋನ್ ತಗೊಂಡೆ. ಹತ್ತಿರ ಹತ್ತಿರ 2 ಲಕ್ಷದ ಫೋನ್ ಅದು. ಸೊ ಕ್ಯಾಮರಾ ಕ್ಲಾರಿಟಿ ಹೇಗಿದೆ ಅಂತ ನೋಡೋಕೆ ತಗೊಂಡ ಫೋಟೋಸ್ ಅವು. ಎಷ್ಟು ಚೆನ್ನಾಗಿ ಬಂದಿದೆ ಅಲ್ವಾ? ಅದರಲ್ಲೂ ನಿನ್ನ ಗುಬ್ಬಿ, ಛೇ ಛೇ, ಇವಾಗ ಅವಳು ನಿನ್ನ ಗುಬ್ಬಿ ಅಲ್ಲ ಅಲ್ವಾ? ಲಾವಣ್ಯ ಎಷ್ಟು ಬ್ಯೂಟಿಫುಲ್ ಹಾಗೂ ಸೆಕ್ಸಿಯಾಗಿ ಕಾಣ್ತಾ ಇದ್ದಾಳೆ ಅಲ್ವಾ ಎಂದು ಅವನನ್ನು ಅಣುಕಿಸುವ ಹಾಗೆ ಮಾತನಾಡುತ್ತಿದ್ದರೂ ಸೂರ್ಯನ ಪ್ರತಿಕ್ರಿಯೆ ಶೂನ್ಯ. ಮಾತಾಡು ಸೂರ್ಯ, ನಿನ್ನ ರಿಯಾಕ್ಷನ್ ಹೇಗಿರುತ್ತೆ ಅಂತ ತಿಳ್ಕೊಳ್ಳೋಕೆ ಅಂತಾನೆ ನಾನು ಕಾಲ್ ಮಾಡಿದ್ದು. ಆದರೆ ನೀನು ಮಾತೇ ಆಡ್ತಾ ಇಲ್ವಲ್ಲ? ಹೋಗ್ಲಿ ಬಿಡು, ನಿನ್ನ ಸಿಚುವೇಶನ್ ನನಗೆ ಅರ್ಥ ಆಗುತ್ತೆ. ಕೊನೆ ಪಕ್ಷ ನಾನು ಮಾತನಾಡುವುದನ್ನು ಕೇಳಿಸಿಕೊ ಎಂದವನು, ಆದರೂ ನಿನ್ನ ಪರಿಸ್ಥಿತಿ ನೆನೆಸಿಕೊಂಡರೆ ಪಾಪ ಅನಿಸುತ್ತೆ ಕಣೋ. ಅಷ್ಟೆಲ್ಲ ಕಷ್ಟಪಟ್ಟು ನಿನ್ನ ಹೆಂಡತಿನ ಉಳಿಸಿಕೊಂಡಿದ್ದಕ್ಕೂ ಏನು ಪ್ರಯೋಜನ ಇಲ್ಲ ಅನ್ನೋ ಹಾಗೆ ಆಗೋಯ್ತು. ಹೋಗ್ಲಿ ಬಿಡು, ನಿನ್ನ ಹಣೆ ಬರಹದಲ್ಲಿ ಬರೆದಿದ್ದೇ ಇಷ್ಟು. ಆಮೇಲೆ ಇನ್ನೊಂದು ವಿಷಯ ಗೊತ್ತಾ ಸೂರ್ಯ, ನೀನು ನನ್ನ ಓಲ್ಡ್ ಫ್ರೆಂಡ್ ಅನ್ನೋ ಕಾರಣಕ್ಕೆ ಹೇಳ್ತಾ ಇದ್ದೀನಿ. ಅದೇನು ಗೊತ್ತಾ, ನಿನ್ನ ಹೆಂಡತಿ ಮತ್ತು ನಾನು ಇಂಟಿಮೇಟ್ ಆಗಿಲ್ಲ ಅನ್ನೋದೊಂದು ಬಿಟ್ಟರೆ ನಮ್ಮಿಬ್ಬರ ಮಧ್ಯೆ ಎಲ್ಲ ನಡೆದು ಹೋಗಿದೆ. ನಾನು ಸ್ವಲ್ಪ ಮೂವ್ ಮಾಡದಿದ್ದರೆ ಅದು ಕೂಡ ಮುಗಿಯುತ್ತಿತ್ತು. ಬಟ್ ನಿಮ್ಮಿಬ್ಬರಿಗೂ ಇನ್ನೂ ಡಿವೋರ್ಸ್ ಆಗಿಲ್ಲ ಎನ್ನುವ ಕಾರಣಕ್ಕೆ ನಾನು ಸುಮ್ಮನಾದೆ. ನಮ್ಮನ್ನು ಜಾಸ್ತಿ ಕಾಯಿಸಬೇಡ, ಬೇಗ ಡಿವೋರ್ಸ್ ಕೊಟ್ಟು ನಮ್ಮಿಬ್ಬರನ್ನು ಒಂದು ಮಾಡಿ ಪುಣ್ಯ ಕಟ್ಕೊ ಎಂದಾಗಲೂ ಸೂರ್ಯನಿಂದ ಮಾತಿಲ್ಲ. ಆಗ್ಲಿಂದ ನಾನೊಬ್ಬನೇ ಮಾತನಾಡುತ್ತಾ ಇದ್ದೀನಿ. ಕೊನೆ ಪಕ್ಷ ಹಾ ಅಂತ ಇಲ್ಲ ಹ್ಞೂ ಅಂತಾನೂ ಅಂತ ಇಲ್ಲ. ನನಗೂ ಮಾತನಾಡಿ ಮಾತನಾಡಿ ಬಾಯಿ ನೋವು ಬಂತು. ಹಾಗೆ ಕೊನೆಯದಾಗಿ ಒಂದು ವಿಷಯ ಹೇಳ್ತೀನಿ, ಸರಿಯಾಗಿ ಕೇಳಿಸಿಕೊ. ನಮ್ಮ ಮೂರು ಜನರ ವಿಷಯದಿಂದ ಆ ಹೀರೋನ ದೂರ ಇರೋಕೆ ಹೇಳು. ಸುಮ್ಮನೆ ಅವನಿಗೆ ಸಂಬಂಧ ಇಲ್ಲದೆ ಇರೋ ವಿಷಯಕ್ಕೆ ತಲೆ ಹಾಕಿ ಮುಂದೆ ತೊಂದರೆಗೆ ಸಿಕ್ಕಿ ಹಾಕಿಕೊಳ್ಳಬಾರದು ಅನ್ನೋ ಕಾರಣಕ್ಕೆ ಹೇಳ್ತಾ ಇದ್ದೀನಿ ಎಂದವನು ಕಾಲ್ ಕಟ್ ಮಾಡಿದ್ದ. ಅವನ ಎಲ್ಲ ಮಾತುಗಳನ್ನು ಕೇಳಿಸಿಕೊಂಡ ಸೂರ್ಯ ಸ್ತಬ್ಧವಾಗಿ ನಿಂತು ಬಿಟ್ಟಿದ್ದ. ತಿರುಗುತ್ತಿರುವ ಭೂಮಿಯೇ ನಿಂತು ಹೋದ ಹಾಗೆ ಆಯಿತು.
ರೂಮಿನಲ್ಲಿ ಇಷ್ಟರವರೆಗೂ ಟಿಕ್ ಟಿಕ್ ಎಂದು ಸದ್ದು ಮಾಡಿಕೊಂಡು ತಿರುಗುತ್ತಿದ್ದ ಗಡಿಯಾರ ಸಹ ಶಬ್ದ ಮಾಡೋದನ್ನ ನಿಲ್ಲಿಸಿದ ಹಾಗೆ ಆಗಿತ್ತು. ಸೂರ್ಯನ ಪಾಲಿಗೆ ಇಡೀ ಜಗತ್ತೇ ನಿಂತು ಹೋದ ಹಾಗೆ ಆಗಿತ್ತು. ಕಿವಿಯಲ್ಲಿ ರಾಕೇಶ್ ಹೇಳಿದ ಮಾತುಗಳೇ ಪ್ರತಿಧ್ವನಿಸುತ್ತಿತ್ತು. ನಿಧಾನವಾಗಿ ಬಗ್ಗಿ ಮಂಚದ ಮೇಲೆ ಇದ್ದ ಲಾವಣ್ಯಳ ಫೋಟೋವನ್ನು ಕೈಗೆತ್ತಿಕೊಂಡು ಅವಳ ಮುಖದ ಮೇಲೆ ಕೈಯಾಡಿಸಿದನು. ಇಷ್ಟೆಲ್ಲ ಆದರೂ ಯಾಕೆ ಗುಬ್ಬಿ ನನಗೆ ನಿನ್ನ ಮೇಲೆ ಕೋಪನೇ ಬರ್ತಾ ಇಲ್ಲ? ನೀನು ನನಗೆ ಮೋಸ ಮಾಡಿದ್ದೀಯಾ ಎಂದವನು ಬಳಿಕ, ಇಲ್ಲ ಇಲ್ಲ, ನೀನು ನನಗೆ ಮೋಸ ಮಾಡಲಿಲ್ಲ. ನಿನ್ನ ಖುಷಿ ಎಲ್ಲಿದೆಯೋ ಅಲ್ಲಿ ಹುಡುಕಿಕೊಂಡು ಹೋಗಿದ್ದೀಯಾ ಅಷ್ಟೇ. ನನ್ನ ಜೀವನಕ್ಕೆ ಬರೋಕ್ಕೂ ಮುಂಚೆನೇ ಹೇಳಿದೆ ನಿನಗೆ, ನನ್ನ ಜೊತೆ ಬಂದರೆ ಬಡತನದಲ್ಲೇ ಇರಬೇಕು, ಸೊ ಬರಬೇಡ ಅಂತ. ಆದರೆ ನನ್ನ ಮಾತು ಕೇಳದೆ ಹಠ ಮಾಡಿ ನನ್ನ ಜೀವನಕ್ಕೆ ಬಂದೆ. ಬರಡಾಗಿದ್ದ ಈ ಹೃದಯದಲ್ಲಿ ಪ್ರೀತಿಯ ಹೂ ನೆಟ್ಟು ಬೆಳೆಸಿದೆ. ಈಗಲೂ ಅಷ್ಟೇ, ಕೊನೆವರೆಗೂ ನನ್ನ ಜೊತೆ ಇರು, ನನ್ನ ಬಿಟ್ಟು ಹೋಗಬೇಡ ಅಂತ ಕೇಳ್ಕೊತಾ ಇದ್ರೂ ನನ್ನ ಮಾತು ಕೇಳದೆ ಹಠ ಮಾಡಿ ನನ್ನ ಬಿಟ್ಟು ಹೋಗ್ತಾ ಇದ್ದೀಯಾ. ನೀನೇ ನೆಟ್ಟು ಬೆಳೆಸಿದ ಹೂವನ್ನು ಚಿವುಟಿ ಹೋಗ್ತಾ ಇದ್ದೀಯಲ್ಲ, ಇದು ನಿನಗೆ ಸರಿ ಅನಿಸುತ್ತಾ? ಯಾವಾಗಲೂ ಎಲ್ಲದರಲ್ಲೂ ನಿನ್ನ ಮಾತೇ ನಡಿಬೇಕು ಅಲ್ವಾ? ಪ್ರೀತಿ ಮಾಡೋದನ್ನು ಹೇಳಿಕೊಟ್ಟೆ ನೀನು. ನಿನ್ನ ಮರೆತು ಬದುಕೋದನ್ನು ಯಾಕೆ ಹೇಳಿಕೊಡಲಿಲ್ಲ? ಈ ಹೃದಯ ನೀನೇ ಬೇಕು ಅಂತ ಹಠ ಹಿಡಿಯುತ್ತಿದೆ ಗುಬ್ಬಿ. ನಾನೊಬ್ಬನೇ ಹೇಗೆ ಸಂಭಾಳಿಸಲಿ ಇದನ್ನು? ಹೇಳು ಗುಬ್ಬಿ, ಹೇಗಿರಲಿ ನಿನ್ನ ಬಿಟ್ಟು ಎಂದು ಜೋರಾಗಿ ಹೇಳಿಕೊಂಡು ಗಂಟಲು ಬಿರಿಯುವಂತೆ ಅಳುತ್ತಿದ್ದಾನೆ ಸೂರ್ಯ. ಆದರೆ ಅವನ ಮಾತು ಕೇಳುವುದಕ್ಕಾಗಲಿ ಅಥವಾ ಅವನಿಗೆ ಸಮಾಧಾನ ಮಾಡುವುದಕ್ಕಾಗಲಿ ಅಲ್ಯಾರೂ ಇಲ್ಲ. ಸುಮಾರು ಹೊತ್ತು ಒಬ್ಬನೇ ಅವಳನ್ನು ನೆನೆಸಿಕೊಂಡು ಅತ್ತವನು ನಂತರ ಏನನ್ನೋ ದೃಢವಾದ ನಿರ್ಧಾರ ಮಾಡಿ ಮನೆಯಿಂದ ಹೊರಗೆ ಹೊರಟನು.